ಹಾಯ್, ಹಲೋ, ನಮಸ್ಕಾರ. Welcome back to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಇಂದಿನ ವಿಡಿಯೋದಲ್ಲಿ ಸಿಂಪಲಾಗಿ ಈಸಿಯಾಗಿ rasgullaನ ಯಾವ ರೀತಿ ಮನೇಲೇ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು rasagulla ಎಲ್ಲ ಮನೆಯಲ್ಲಿ ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ. ಸಾಮಾನ್ಯವಾಗಿ ಸ್ವೀಟ್ ಶಾಪ್ಗಳು ಅಥವಾ ಹೋಟೆಲ್ಗಳಲ್ಲಿ ಡೆಸರ್ಟ್ ರೂಪದಲ್ಲಿ ತಿಂದಿರ್ತೀವಿ. ಇದನ್ನು ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡೋ ಮೆಥಡ್ನ ತಿಳ್ಕೊಂಡ್ರೆ ಮನೇಲೇ ಈಸಿಯಾಗಿ ಮಾಡಬಹುದು. ಕೇವಲ ನಾಲ್ಕು ಇಂಗ್ರೀಡಿಯೆಂಟ್ಗಳನ್ನ ಯೂಸ್ ಮಾಡಿ ತುಂಬಾ ರುಚಿಕರವಾದಂತಹ ಹಾಗೂ ತುಂಬ ಸ್ಮೂತ್ ಸ್ಪಾಂಜಿ ಆದಂತಹ rasgullaನ ಯಾವ ರೀತಿ ಮಾಡೋದು ಅಂತ ಹೇಳಿ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ರೆಸಿಪಿನ ಶುರು ಮಾಡೋಣ. Rasagulla ಮಾಡೋದಕ್ಕೆ ಮೊದಲನೇದಾಗಿ ನಾನು ಒಂದು ಲೀಟ್ರಷ್ಟು ಪ್ಯಾಕೆಟ್ ಹಾಲನ್ನ ತೊಗೊಂಡಿದ್ದೀನಿ. ನೀವು ಮನೆ ಹಾಲಿದ್ದರೆ ಅದನ್ನು ಕೂಡ ಒಂದು ಲೀಟ್ರನ್ನ ಅಳತೆ ಮಾಡಿ ತೊಗೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲಿ ನಾನು ಅರ್ಧ ಅರ್ಧ ಲೀಟ್ರದ್ದು ಎರಡು ಪ್ಯಾಕ್ನ ತೊಗೊಂಡಿದ್ದೀನಿ. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಹಾಲನ್ನ ಹಾಕ್ಕೊತಿದ್ದೀನಿ. ರೆಗ್ಯುಲರಾಗಿ ನೀವು ಯಾವ ಪಾತ್ರೆಯಲ್ಲಿ ಹಾಲು ಕಾಯಿಸ್ತೀರಾ ಅದರಲ್ಲೇ ಹಾಕಿದ್ರೆ ಸಾಕು. ನಂತರ ಮಾಮೂಲಿಯಾಗಿ ನೀವು ಒಂದು ಲೀಟ್ರ್ ಹಾಲನ್ನು ಸಂಪೂರ್ಣವಾಗಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಕೂಡ ನೀರನ್ನ ಸೇರಿಸಬಾರ್ದು. ನೀರನ್ನ ಸೇರಿಸಿದ್ರೆ ಅದರಲ್ಲಿ ಪನ್ನೀರ್ ಚೆನ್ನಾಗಿ ಬರಲ್ಲ ಮತ್ತು rasagulla ಕೂಡ ಅಷ್ಟೇ ಟೇಸ್ಟಿಯಾಗಿ ಬರೋದಿಲ್ಲ. ಸೊ ಇವಾಗ ಸ್ಟವ್ನ ಆನ್ ಮಾಡಿ ಸುಮಾರು ಒಂದು ಏಳೆಂಟು ನಿಮಿಷಗಳಲ್ಲಿ ಹಾಲು ಕಾಯುತ್ತೆ. ರೆಗ್ಯುಲರಾಗಿ ನಾವು ಮನೇಲಿ ಯಾವ ರೀತಿ ಹಾಲು ಕಾಯಿಸ್ತೀವಿ ಅದೇ ರೀತಿ ಕಾಯಿಸ್ಬೇಕಾಗುತ್ತೆ. ಸೊ ಒಂದು ಐದಾರು ನಿಮಿಷ ಆದಮೇಲೆ ಒಂದು ಸರಿ ಈ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಹಾಲು ಉಕ್ಕೋದಕ್ಕೆ ಶುರುವಾಗುತ್ತೆ. ಇಂಥ ಟೈಮಲ್ಲಿ ನಾನು ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ಅದನ್ನು ರಸ ಎಲ್ಲ ತೆಗೆದು ಒಂದು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಒಂದೇ ಸರಿ ಹಾಕಬಾರ್ದು, ಸುಮಾರು ಎರಡರಿಂದ ಮೂರು ಸರಿ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಮೂರು ಸರಿ ಹಾಕ್ತಿದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಹಾಕಿ ನಾನು ಈ ಈ ರೀತಿ ಒಂದು ಚಮಚದ ಸಹಾಯದಿಂದ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಹಾಲು ಒಡೆಯೋದಕ್ಕೆ ಶುರುವಾಗ್ತಿದೆ. ಮತ್ತು ಪನ್ನೀರ್ ಕೂಡ ಅಷ್ಟೇ ಹಾಲಿಂದ ಸಪ್ರೇಟ್ ಆಗ್ತಿದೆ. ನೀರು ಸಪ್ರೇಟು ಮತ್ತು ಪನ್ನೀರ್ ಸಪ್ರೇಟ್ ಆಗ್ತಿದೆ. ಸೊ ನಾನು ಈ ರೀತಿ ಮೂರು ಸರಿ ಸ್ವಲ್ಪ ಸ್ವಲ್ಪನ ಹಾಕಿ ಒಂದು ಎರಡು ನಿಮಿಷ ಸ್ಟವ್ನ ಆಫ್ ಮಾಡಬಾರ್ದು. ಹಾಲಲ್ಲಿರುವಂತಹ ನೀರಿನಂಶ ಎಲ್ಲ ಸಪ್ರೇಟಾಗಿ ಪನ್ನೀರೆಲ್ಲ ಈ ರೀತಿ ಸಪ್ರೇಟ್ ಆಗೋ ರೀತಿ ಒಂದು ಎರಡು ನಿಮಿಷ ಮಧ್ಯಮ ಉರಿಲಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಸೊ ಇವಾಗ ನೋಡಿ, ಇವಾಗ ಸಂಪೂರ್ಣವಾಗಿ ಸಪ್ರೇಟ್ ಆಗಿದೆ. ಸೊ ನಮಗೆ ಮಜ್ಜಿಗೆ ರೂಪದಲ್ಲಿ ಪನ್ನೀರಿಂದ ಸಪ್ರೇಟ್ ಆದಂತಹ ನೀರು ಬಂದಿದೆ. ನೀವು ಸಾಮಾನ್ಯವಾಗಿ ಮನೆ ಹಾಲನ್ನ ಬಳಸಿದ್ರೆ ತುಂಬಾ ಬಿಳಿಯಾಗಿ ಬರುತ್ತೆ. ಇದು ಸ್ವಲ್ಪ ಅಂಗಡಿ ಹಾಲಾಗಿರೋದ್ರಿಂದ ಈ ರೀತಿ ಬಂದಿದೆ. ನಂತರ ಇದನ್ನು ಸ್ಟವ್ನ ಆಫ್ ಮಾಡಿದ ನಂತರ ಕೆ ಒಂದು ಪಾತ್ರೆ ಇಟ್ಟು ಅದರ ಮೇಲೆ ಒಂದು ಸ್ಟೈನರ್ನ ಇಟ್ಟು ನಂತರ ಅದಕ್ಕೆ ಒಂದು ಮುಸ್ಲಿನ್ ಕ್ಲಾತ್ ಅಥವಾ ಯಾವುದಾದ್ರೂ ಕಾಟನ್ ಬಟ್ಟೆ ಆಗಿರ್ಬೋದು, ಈ ರೀತಿ ತೆಳುವಾದಂತಹ ಕರ್ಚಿಪ್ ಸಹಾಯದಿಂದ ಇದನ್ನು ನೀಟಾಗಿ ಸೋಸ್ಕೋಬೇಕಾಗತ್ತೆ. ಸೊ ಈ ರೀತಿ ಸಂಪೂರ್ಣವಾಗಿ ಪನ್ನೀರ್ ಮತ್ತು ನೀರಿನ ಮಿಶ್ರಣನ ಈ ಸ್ಟೈನರ್ಗೆ ಹಾಕೋಬೇಕು. ನಂತರ ಇದಕ್ಕೆ ಒಂದು ಗ್ಲಾಸಷ್ಟು ತಣ್ಣೀರನ್ನ ಹಾಕೊತಿದ್ದೀನಿ. ಯಾಕೆಂದರೆ ನಾವು ಹುಳಿ ಅಂಶ ಅದರಲ್ಲಿ ಇದೆ. ಸೊ ಹಾಲನ್ನ ಒಡೆಯೋದಕ್ಕೆ ನಿಂಬೆ ಹುಳಿ ಹಾಕಿರೋದ್ರಿಂದ ಸೊ ಅದರಲ್ಲಿರುವಂಥ ಹುಳಿ ಅಂಶ ಎಲ್ಲ ಹೋಗೋದಕ್ಕೆ ಅಂತ ಹೇಳಿ ಒಂದು ಎರಡು ಗ್ಲಾಸಷ್ಟು ನೀರನ್ನ ಹಾಕಿ ಪನ್ನೀರನ್ನ ನೀಟಾಗಿ ತೊಳ್ಕೊಬೇಕಾಗತ್ತೆ. ನಂತರ ಈ ರೀತಿ ನೀಟಾಗಿ ತೊಳ್ಕೊಂಡ ನಂತರ ನೀವು ಸ್ವಲ್ಪ ಅಗಲವಾದ ಬಟ್ಟೆನ ತೊಗೊಂಡ್ರೆ ಇದನ್ನು ಈ ರೀತಿ ರೋಲ್ ಮಾಡೋದಕ್ಕೆ ಈಸಿ ಆಗುತ್ತೆ.
ನಂತರ ಈ ರೀತಿ ಅದರಲ್ಲಿರುವಂತಹ ನೀರು ಸಂಪೂರ್ಣವಾಗಿ ಹೋಗೋದಕ್ಕೆ ಈ ರೀತಿ ರೋಲ್ ಮಾಡಿದ್ರೆ ತುಂಬಾ ಈಸಿಯಾಗಿ ನೀರೆಲ್ಲ ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಸಂಪೂರ್ಣವಾಗಿ ಹೋಗುತ್ತೆ. ನಂತರ ಇದನ್ನು ನೀಟಾಗಿ ಈ ರೀತಿ ಟೈಟ್ ಮಾಡಿ ಅದೇ ಸ್ಟೈನರಲ್ಲಿ ಇಟ್ಟು ಅದ್ರ ಮೇಲೆ ಈ ರೀತಿ ಸುತ್ತಿಟ್ಬಿಟ್ಟು ಅದ್ರ ಮೇಲೆ ಒಂದು ವೆಯ್ಟ್ ಇಡ್ಬೋದು. ಅಥವಾ ನಾವು ಕುಟಾಣಿ ಇಟ್ಟಿದ್ದೀನಿ, ಕುಟಾಣಿ ಅಥವಾ ನೀವು ಬೆಳ್ಳುಳ್ಳಿ ಶುಂಠಿ ಜಜ್ಜೋದಕ್ಕೆ ಕಲ್ಲಿರುತ್ತಲ್ಲ ಅದನ್ನು ಕೂಡ ಇಟ್ಟರೆ ಓಕೆ. ಸೇಮ್ ನಾವು ಪನ್ನೀರ್ನ ಯಾವ ರೀತಿ ಮಾಡ್ತೀವಿ ಅದೇ ಪ್ರೊಸೀಜರಲ್ಲಿ ಇದನ್ನು ಕೂಡ ಮಾಡಬೇಕಾಗತ್ತೆ. ಪನ್ನೀರು ಸಂಪೂರ್ಣವಾಗಿ ಸೆಟ್ ಆಗೋ ಅಷ್ಟರಲ್ಲಿ ನಾವು rasgullaಕ್ಕೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎರಡು ಕಪ್ಪಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ಪಷ್ಟು ನೀರನ್ನ ಹಾಕೋಬೇಕಾಗತ್ತೆ. ಒಂದು ಲೀಟ್ರ್ ಹಾಲಿಗೆ ಎರಡು ಕಪ್ಪು ಸಕ್ಕರೆ ಮತ್ತು ನಾಲ್ಕು ಕಪ್ಪಷ್ಟು ನೀರು ಪರ್ಫೆಕ್ಟ್ ಮೆಜರ್ಮೆಂಟ್ ಆಗಿರುತ್ತೆ. ಸೊ ಈ ರೀತಿ ನಾಲ್ಕು ಕಪ್ಪು ನೀರನ್ನ ಹಾಕೊಂಡ ನಂತರ ಸ್ಟವ್ನ ಆನ್ ಮಾಡಬೇಕಾಗತ್ತೆ. ಸ್ಟವ್ನ ಆನ್ ಮಾಡಿ ಮಧ್ಯಮ ಉರಿಲಿ ಇಟ್ಕೊಂಡು ಒಂದ್ಸರಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷಗಳಲ್ಲಿ ನಮಗೆ ಸಂ ಸಕ್ಕರೆ ಸಂಪೂರ್ಣವಾಗಿ ಕರ್ಗ ಹೋಗುತ್ತೆ. ನಂತರ ಒಂದು ಹತ್ತು ನಿಮಿಷಗಳ ಕಾಲ ನಾವು ಉರಿನ ದೊಡ್ಡ ಉರಿ ಮಾಡಿ ಸೊ ಪಾಕನ ನೀಟಾಗಿ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇವಾಗ ಇದಕ್ಕೆ ಫ್ಲೇವರ್ಗೆ ಅಂತ ಹೇಳಿ ನಾನು ಒಂದು ಮೂರು ಏಲಕ್ಕಿ ಕಾಯಿನ ಜಜ್ಜಿ ಹಾಕೊಂಡಿದ್ದೀನಿ. ನೀವು ಅಥವಾ ಏಲಕ್ಕಿ ಪುಡಿ ಇದ್ದರೆ ಅದನ್ನು ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿನ ಹಾಕೊಬೇಕಾಗತ್ತೆ. ಸೊ ಇವಾಗ ಒಂದು ಹತ್ತು ನಿಮಿಷಗಳ ಕಾಲ ಇದು ಚೆನ್ನಾಗಿ ಕುದೀತಾ ಇರಲಿ.
ಅಷ್ಟರಲ್ಲಿ
ಪನ್ನೀರ್ ಕೂಡ ನೀಟಾಗಿ ಸೆಟ್ ಆಗಿರುತ್ತೆ. ಪನ್ನೀರ್ ಉಂಡೆಗಳನ್ನಾಗಿ ಮಾಡ್ಕೋಬೋದು. ಸೊ ಇವಾಗ ನಾನು ಒಂದು ಅಗಲವಾದ ಪ್ಲೇಟ್ನ ತಗೊಂಡು ಈ ಪನ್ನೀರ್ನ ಓಪನ್ ಮಾಡ್ತಿದ್ದೀನಿ. ಸೊ ನೋಡಿ, ಇವಾಗ ನೀಟಾಗಿ ಸೆಟ್ ಆಗಿದೆ ಮತ್ತು ಸ್ಮೂತಾಗಿ ಕೂಡ ಇದೆ. ಸೊ ಇದನ್ನು ನೀಟಾಗಿ ಬಿಡಿ ಬಿಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಮಗೆ ಪನ್ನೀರಲ್ಲಿ ಸ್ವಲ್ಪ ಕೂಡ ಕ್ರ್ಯಾಕ್ ಬರಬಾರ್ದು ಮತ್ತು ಉಂಡೆ ತುಂಬಾ ಸಾಫ್ಟಾಗಿ ಬರಬೇಕು, ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಇದನ್ನು ಚೆನ್ನಾಗಿ ನಾದಬೇಕಾಗುತ್ತೆ. ನಮ್ಮ ಅಂಗೈನ ಮಣಿಕಟ್ಟಿರುತ್ತಲ್ಲ, ಸೊ ಅದರಿಂದ ನಾವು ಚೆನ್ನಾಗಿ ನಾದಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಚೆನ್ನಾಗಿ ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ಆದರೂ ಕೂಡ ಚೆನ್ನಾಗಿ ಈ ರೀತಿ ನಾದ್ಕೋಬೇಕಾಗುತ್ತೆ. ಪನ್ನೀರ್ ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ನಾವಿಲ್ಲಿ ಚೆನ್ನಾಗಿ ನಾದಿಟ್ಕೊಂಡ್ರೆ ಉಂಡೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ನೀಟಾಗಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಉಂಡೆಗಳು ಪಾಕಕ್ಕೆ ಹಾಕಿದಾಗ ತುಂಬಾ ಚೆನ್ನಾಗಿ ಅರಳುತ್ತೆ ಕೂಡ. ಹಾಗಾಗಿ ಈ ರೀತಿ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನಾದಿಟ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ವ, ನಾವು ನಾದ್ತಾ ನಾದ್ತಾ ಅದು ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ನಂತರ ಕೊನೆಯದಾಗಿ ನಾನು ಈ ರೀತಿ ರೋಲ್ ಮಾಡಿದಾಗ ನೀವೇ ನೋಡ್ಬೋದು. ನೋಡಿ, ಜಸ್ಟ್ ಟಚ್ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬಂದಿದೆ. ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇವಾಗ ನಾನು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ. ಸೊ ಅಂಟಬಾರ್ದು ಅನ್ನೋದಕ್ಕೋಸ್ಕರ, ಅದೇನು ಅಂಟಲ್ಲ, ಆದರೂ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ನೀಟಾಗಿ ಎರಡು ಅಂಗೈಗಳ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ನೀಟಾಗಿ ರೋಲ್ ಮಾಡಬೇಕಾಗುತ್ತೆ. ನೋಡ್ತಿದ್ದೀರಲ್ವ, ಎಲ್ಲೂ ಕೂಡ ಕ್ರ್ಯಾಕ್ ಬಂದಿಲ್ಲ ಮತ್ತು ತುಂಬಾ ಸಾಫ್ಟಾಗಿ ಬರ್ತಿದೆ. ಸೊ ಅಥವಾ ನೀವು ಇಲ್ಲಿ ತೋರಿಸ್ತೀನಲ್ವ ಎರಡನೇ ಉಂಡೆ ಮಾಡ್ತಿರೋದು, ಈ ರೀತಿ ಕೂಡ ಮಾಡ್ಕೊಬೋದು. ಅದು ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಬರುತ್ತೆ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಕೈಗೆ ಸವರಿರೋದ್ರಿಂದ ಅಂಟೋದು ಕೂಡ ಏನೂ ಆಗೋದಿಲ್ಲ.
ಸೊ ಈ ರೀತಿಯಾಗಿ ಸಂಪೂರ್ಣವಾಗಿ ನಾನು ಎಲ್ಲ ಪನ್ನೀರ್ ಉಂಡೆಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಮಗೆ ಪಾಕ ಕಾಯ್ತಾ ಇದೆ ಅಲ್ವಾ, ಸೊ ಇವಾಗ ಪರ್ಫೆಕ್ಟ್ ಆಗಿದೆ. ಇದು ಒಂದೇಳೆ ಪಾಕ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಪಾಕ ನೀವು ಟಚ್ ಮಾಡಿ ನೋಡಿದ್ರೆ ಅಂಟಂಟಾಗಿದ್ರೆ ಸಾಕಾಗುತ್ತೆ. ನಂತರ ಈ ಎಲ್ ಈ ಪಾಕಕ್ಕೆ ಎಲ್ಲ ಪನ್ನೀರ್ ಉಂಡೆಗಳನ್ನು ಕೂಡ ಹಾಕಿ ನಾನು ಮಧ್ಯಮ ಉರಿಲಿ ಒಂದು ಹತ್ತು ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗುತ್ತೆ. ಸೊ ಇವಾಗ ಎಲ್ಲ ಪನ್ನೀರ್ ಉಂಡೆಗಳನ್ನ ಹಾಕಿದ ನಂತರ ಇದಕ್ಕೆ ಲಿಡ್ನ ಕವರ್ ಮಾಡಬೇಕಾಗುತ್ತೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಿಡ್ನ ಕವರ್ ಮಾಡಿ ಒಂದು ಐದು ನಿಮಿಷಗಳ ಕಾಲ ಬಿಡಬೇಕಾಗುತ್ತೆ. ಮತ್ತೆ ಐದು ನಿಮಿಷದ ನಂತರ ಲಿಡ್ನ ತೆಗೆದು ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಮತ್ತೆ ಪುನಃ ನಾವು ಲಿಡ್ನ ಕವರ್ ಮಾಡಿ ಒಂದು ಐದು ನಿಮಿಷ ಬಿಡಬೇಕಾಗುತ್ತೆ. ಐದು ನಿಮಿಷಗಳ ನಂತರ ಲಿಡ್ನ ಓಪನ್ ಮಾಡಿ ನಾವು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ನೋಡ್ತಿದ್ದೀರಲ್ವ, ಸಕ್ಕರೆ ಪಾಕನ ಪನ್ನೀರ್ ಉಂಡೆಗಳು ಎಷ್ಟು ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು rasagulla ಆಗಿದೆ ಅಂತ ಹೇಳಿ ನೋಡಿದ್ರಲ್ವ, ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ನೋಡಿ, ಇಲ್ಲಿ ಎಲ್ಲೂ ಕೂಡ ಒಂದು ಕೂಡ ಕ್ರ್ಯಾಕ್ ಇಲ್ಲ. ನಾವು ನೀಟಾಗಿ ನಾದಿಟ್ಕೊಂಡ್ರೆ ಈ ರೀತಿ ಪರ್ಫೆಕ್ಟ್ ನಮಗೆ ಹೋಟೆಲ್ ಅಥವಾ ಸ್ವೀಟ್ ಶಾಪ್ಗಳಲ್ಲಿ ಸಿಗುವಂತಹ rasagulla ರೆಡಿ ಆಗುತ್ತೆ. ಸೊ ಇವಾಗ ನಾನು ಇದನ್ನು ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಪಾಂಜಿ ಆಗಿದೆ ಮತ್ತು ಒಳಗಡೆ ಕೂಡ ಅಷ್ಟೇ ನೀಟಾಗಿ ಎಲ್ಲವುದು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂತ ಹೇಳಿ ನೀವೇ ಕೂಡ ಒಂದ್ಸರಿ ನೋಡಬಹುದು. ಸೊ ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thanks for watching. Thank you. ಧನ್ಯವಾದಗಳು.